ಡೆಂಟಲ್ ಕ್ಲಿನಿಕ್ ಅಂತ ಬರ್ಕೊಂಡ್ರೆ ಮಕ್ಕಳ ಬೇಕು ಮೊಬೈಲ್ ಮೆಡಿಕಲ್ ಮೆಡಿಕಲ್ ಮೊಬೈಲ್ ಕ್ಲಿನಿಕ್ ಅಂತ ಹೇಳಿ ಎಲೆಕ್ಟ್ರಿಕ್ ವಾಹನಗಳು ಹೀಗೆ ಬರ್ತಾ ಇದ್ದಾವೆ ಬಸ್ಗಳು ಒಂದೊಂದು ತಾಲೂಕಿಗೆ ಒಂದೊಂದು ಈ ರೀತಿಯ ಬಸ್ಗಳಲ್ಲೇ ಒಂದು ಎಕ್ಸ್ ರೇ ಪ್ಲಾಂಟ್ ಇರುವುದು ನಮ್ಮ ರಕ್ತ ಪರೀಕ್ಷೆ ಮಾಡತಕ್ಕಂತ ಒಂದು ತಪಾಸಣೆ ಮಾಡ್ತಕ್ಕಂಥದ್ದು ಯೂನಿಟ್ ಅದೇ ಬಸ್ ಮತ್ತೆ ಡೆಂಟಲ್ ನ ಪರೀಕ್ಷೆ ಮಾಡತಕ್ಕದ್ದು ಕಣ್ಣು ಪರೀಕ್ಷೆ ಮಾಡತಕ್ಕಂಥ ಸೆಟಪ್ ಮಾಡಿ ಕೇಂದ್ರ ಸರ್ಕಾರದ ಒಂದು ಸಹಭಾಗಿತ್ವದಲ್ಲೇ ಒಬ್ಬರು ಡಾಕ್ಟರ್ ನರ್ಸನ್ನು ದಿನಕ್ಕೆ ಇಪ್ಪತ್ತು ಗಂಟೆನು ಕೆಲಸ ಮಾಡ್ತಕ್ಕಂಥದ್ದಕ್ಕೆ ಬಸ್ ನಲ್ಲಿ ಒಂದೊಂದು ತಾಲೂಕಿಗೆ ಒಂದೊಂದು ಬಸ್ ಅನ್ನ ಕೊಡ್ತಕ್ಕಂಥದ್ದಕ್ಕೆ ಒಂದು ಮೊನ್ನೆ ಚರ್ಚೆ ಮಾಡಿದ್ದೇನೆ ಮೂರು ದಿವಸದಿಂದ ಬಹುಶಃ ಇನ್ನೊಂದು ತಿಂಗಳಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಪ್ರಥಮವಾಗಿ ಎಂಟು ವಿಧಾನಸಭಾ ಕ್ಷೇತ್ರಕ್ಕೆ ಒಂದೊಂದು ಬಸ್ ಗಳ ಮುಖಾಂತರ ಆಸ್ಪತ್ರೆ ಹೋಗಬೇಕಾಗಿಲ್ಲ ನಿಮಗೆ ನಿಮ್ಮ ಪ್ರತಿ ಊರಿಗೆ ಈ ಬಸ್ಗಳು ಬೆಳಗ್ಗೆಯಿಂದ ರಾತ್ರಿವರೆಗೆ ದಿವಸಕ್ಕೆ ಎರಡೂರ ಊರುಗಳಿಗೆ ಪ್ರೋಗ್ರಾಂ ಹಾಕುತ್ತಾರೆ ವರ್ಷದಲ್ಲಿ ಕನಿಷ್ಠ ಇನ್ನೂರ ಎಪ್ಪತ್ತು ದಿನ ನಿಮ್ ತಾಲೂಕಿನ ಹಳ್ಳಿ ಮೇಲೆ ಇರ್ತವೆ ಬಸ್ ಈ ಆಸ್ಪತ್ರೆಗೆ ನೀವು ಹೋಗದೆ ಇರ್ತಕ್ಕಂಥದಕ್ಕೆ ತಪಾಸಣೆ ಮಾಡಿ ಯಾರನ್ನಾದ್ರೂ ಹುಡುಕಿ ಈಗ ಶುಗರ್ ಮಾತ್ರೇನೋ ಬಿ ಪಿ ಮಾತ್ರೋ ತಗೊಳ್ಳೋದಿಕ್ಕೆ ಇದೆ ಹಲವಾರು ಇರ್ತಕ್ಕಂಥ ಬಡವರಿಗೆ ಕಷ್ಟ ಇದೆ ನಿಮಗೆ ಶುಗರ್ ಇರ್ತಕ್ಕಂಥ ಪರೀಕ್ಷೆ ಮಾಡ್ತೀವಿ ಶುಗರ್ ಟ್ಯಾಬ್ಲೆಟ್ಸ್ ತಗೋಬೇಕು ಅಂದ್ರೆ ಎಲ್ಲಿ ಇದೆಲ್ಲವನ್ನ ಸ್ವಲ್ಪ ಯೋಚನೆ ಮಾಡಿದ್ದೇನೆ ಅಟ್ ಲೀಸ್ಟ್ ಇದನ್ನ ಪ್ರತಿ ಊರುಗಳಲ್ಲಿ ಈ ತಪಾಸಣೆ ಮಾಡಿದ ನಂತರ ನಮ್ಗೆ ಏನೊಂದು ಮಾಹಿತಿ ಇರ್ತದೆ ಪ್ರತಿ ತಿಂಗಳು ನಿಮಗೆ ಶುಗರ್ ಕಂಪ್ಲೇಂಟ್ ಇರ್ತಕ್ಕಂಥವ್ರು ಡಯಾಬಿಟಿಸ್ ಇರ್ತಕ್ಕಂಥ